ನಮ್ಮ ಹೆಸರು ಸತೀಶ್ ಲಮಾಣಿ, ಉಪ್ಪಲ್ದನಿಯೂರು, ಬಸವನಬಾಗೇವಾಡಿ ತಾಲೂಕು, ಬಿಜಾಪುರ ಡಿಸ್ಟಿಕ್ಕು. ನಾನು ಹೇಳೋದೇನಂತಂದರೆ, ದೇಶದಲ್ಲಿ ಆವಾಗ ನಾ ಹೇಳಿದ್ದೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನೋಡಿ, ಕರೋನಾ ಎಸ್ ಆರ್ ಬೊಮ್ಮಾಯಿ ಸನ್ಮಾನ್ಯ ಶ್ರೀ ಎಸ್ ಆರ್ ಬೊಮ್ಮಾಯಿ ಸರ್ ಅವರು ಇದ್ದಾಗ ಕರೋನಾ ಜಾಸ್ತಿ ಆಗ್ತಾಯಿದ್ರು ಆಗ್ತಾಯಿತ್ತು. ಆವಾಗ ನಾನು ಹೇಳಿದೆ ಎಲ್ಲ ಮೀಡಿಯಾದವ್ರ ಮುಂದೆ, ನೋಡಿ ಹಿಂಗೆ ಹಿಂಗೆ ಆಗ್ತಿದೆ, ನಾನು ಬಿಜಾಪುರ ಮಧುವಾನ್ ಹೋಟೆಲಲ್ಲಿ ಪ್ರೆಸ್ ಮೀಟ್ ಮಾಡಿದೆ, ಎಲ್ಲ ಮೀಡಿಯಾದವ್ರಿಗೂ ಫೋನ್ ಮಾಡಿ ಕರೆಸಿ ಅದರಲ್ಲಿ ಒಂದು ಐದಾರು ಜನ ಬಂದಿದ್ದರು ಬಂದಿದ್ದರು ಅವ್ರ ಮುಂದೆ ಹೇಳಿದೆ, ನೋಡಿ ಹಿಂಗೆ ಹಿಂಗೆ ನನ್ನ ಜಾಗದಲ್ಲಿ ಇದ್ದಾರೆ ಬೊಮ್ಮಾಯಿ ಸರ್ ಅವರು, ಅವ್ರನ್ನ ರಾಜೀನಾಮೆ ಕೊಡಬೇಕು, ನನಗೆ ಕೂರಿಸ್ಬೇಕು, ನನಗೆ ಕೂರಿಸ್ದೇ ಇದ್ದರೆ ಮತ್ತು ಕರೋನಾ ಕಡಿಮೆ ಆಗೋದಿಲ್ಲ ಅಂತ ಅಂದ್ಕೊಂಡು ಹೇಳಿದ್ದೆ. ಅಷ್ಟು ಹೇಳಿದ ಮೇಲೆ ನಮ್ಮ ಗುರುಗಳು ಚಳಿಕೆರೆ ಹತ್ರ ನಮ್ಮ ಗುರುಗಳಿದ್ದೆ, ನನ್ನ ನಾನು ಇಪ್ಪತ್ನಾಲ್ಕು ತಾಸು ನಾನು ದೇವ್ರ ಧ್ಯಾನದಲ್ಲಿನೇ ಇದ್ದೆ. ಆ ದೇವ್ರ ಧ್ಯಾನದಲ್ಲಿ ಇದ್ಬಿಟ್ಟು ಚಳಿಕೆರೆಗೆ ಹೋಗಿದ್ದೆ. ಆ ಹೋಗ್ಬಿಟ್ಟು ಸ್ವಾಮೀಜಿ ಹತ್ರ ಬೆ ಹೋಗಿದ್ದೆ. ಅಲ್ಲಿ ಗೋಶಾಲೆ ಅಂತ ಚಳಿಕೆರೆಯಲ್ಲಿ ಮಠ ಇದೆ ನಮ್ಮ ಗುರುಗಳದ್ದು. ಅವ್ರ ಹತ್ರ ಏನು ಮಾಡಿದೆ ಅಂತಂದರೆ, ಅಲ್ಲಿ ಗೋಶ ಗೋವಿಗೆ ಸೆಗಣಿ ಹಾ ತೆಗೆದು ಹಾಕೋದು ಮತ್ತು ಹುಲ್ಲು ಹಾಕೋದು ಅದು ಮಾಡ್ತಾಯಿದ್ದೆ. ಅಷ್ಟು ಮಾಡ್ತಾಯಿದ್ದೆ ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿವರೆಗೂ ಮಾಡ್ತಾನೇ ಇದ್ದೆ. ಆವಾಗ ಮಾಡಿ ಮಾಡಿ ಏನಾಯಿತು ಅಂತಂದರೆ, ನಮ್ಮ ಗುರುಗಳು ಇವಾಗ ಒಂದು ಆರು ಏಳು ತಿಂಗಳಾಯಿತು, ನಮ್ಮ ಗುರುಗಳು ಲಿಂಗೈಕ್ಯ ಆಗೋದ್ರು. ನನಗೀಗ ಸಪೋರ್ಟು, ನಾನು ಕಂಡಿರೋದು ಕನಸು, ನಮ್ಮ ಯೋಗ, ನಮ್ಮ ಅದೃಷ್ಟ ನನ್ನ ಗುರುಗಳು ನನ್ಗೆ ಕೊಡ್ತಾನೆ ಅಂತ ನಮ್ಮ ಗುರುಗಳ ಮೇಲೆ ಭಾರ ಹಾಕ್ಕೊಂಡು ಇದ್ದೆ. ಆವಾಗ ಇದ್ದರು ನನಗೆ ಏನಾಯಿತು ಅಂತಂದರೆ, ನಮ್ಮ ಗುರುಗಳಿಗೆ ಏನೋ ಮೈಯಲ್ಲಿ ಸ್ವಲ್ಪ ಹುಷಾರಿರ್ಲಿಲ್ಲೇನೋ, ಅವಾಗ ಲಿಂಗೈಕ್ಯ ಆಗಿ ಹೋದರು.
ಸರ್, ನಿಮಗೆ ಬಂದದ ಕನಸೇನು ಸರ್?
ಸರ್, ನಮಗೆ ಬಂದಿದ್ದು ಕನಸು ಏನು ಅಂತಂದರೆ, ನೋಡಿ ನೀವು ಹೇಳದೇ ಇದ್ದರೆ ಈ ಸದ್ಯ ನೀವು ಹೇಳಬೇಕು ಯಾರಿಗೆ, ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ರಾಜೀನಾಮೆ ಕೊಟ್ಟೇ ಕೊಡ್ತಾರೆ. ನಾನು ಹೇಳಿದ್ದೇನಲ್ಲ, ಈಗ ಯಾರ್ಯಾರೋ ಸಿ ಎಂ ಆಗ್ತಾರೆ ಅಂತ ಅಂದ್ಕೊಂಡು ಹೇಳ್ತಾರೆ. ಆ ಸ್ವಾಮೀಜಿಗಳಿಗೆ ಎಲ್ಲರಿಗೂ ಗೊತ್ತಾಗುತ್ತೆ, ಅದೃಷ್ಟ ಮುಖ ನೋಡಿಕೊಂಡು ಅವ್ರ ಹಣೆ ಬರ ಹೆಂಗಿದೆ, ಅವ್ರು ಯಾರು ಯಾರು ಎಂತ ಅಂತ ಅವ್ರಿಗೆಲ್ಲರಿಗೂ ಗೊತ್ತಾಗುತ್ತೆ. ನಿಜವಾದ ಸ್ವಾಮೀಜಿರವರು ಅವರಿಂದ ಹಿಂಗಾಗತ್ತೆ, ಇವರಿಂದ ಹಿಂಗಾಗತ್ತೆ ಅನ್ನೋದು ಸುಳ್ಳು. ಏನಂದರೆ ನನಗೆ ನನ್ನ ಜಾಗದು ನನ್ನ ಯೋಗ ನನಗೆ ಕೊಟ್ಟರೆ ಮಾತ್ರ ಈ ಡೆಂಗು ಪ್ರಕರಣ ಕಮ್ಮಿ ಆಗತ್ತೆ. ಯಾಕೆಂದರೆ ಈ ಡೆಂಗು ಪ್ರಕರಣ ಇನ್ನೂ ಜಾಸ್ತಿನೇ ಆಗುತ್ತೆ, ದೇಶಕ್ಕೆಲ್ಲ ತೊಂದರೆ ಆಗುತ್ತೆ. ತೊಂದರೆ ಆಗಬಾರ್ದು ಅನ್ ಅನ್ನೋಗೋಸ್ಕರ ನಾನು ಹೇಳ್ತಾ ಇದ್ದೀನಿ, ನಿಮಗೆ ತಿಳಿಸ್ತಾ ಇದ್ದೀನಿ. ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ ಅವರೇ, ನಮಗೆ ದಯವಿಟ್ಟು ಸಿ ಎಂ ಮಾಡಿ. ನಮ್ಮ ಜಾಗ ನಮ್ಮ ಯೋಗ ನಾನು ಕನಸ್ಕೊಂಡಿದ್ದು ದಿನ ದಿನ ರಾತ್ರಿನೂ ನನ್ನ ಕನಸಲ್ಲಿ ಆ ಬಾಲಾಜಿ ಬರ್ತಾನೆ. ಇದು ನಾನು ಹೇಳ್ತಾ ಇರೋದು ಬಾಲಾಜಿ ಮೇಲೆ ಸತ್ಯ, ಆ ಭಗವಂತನ ಆಣೆಗೂ ಸತ್ಯ ನಾನು ಹೇಳ್ತಾ ಇರೋದು, ನಾನು ನಂಬ್ಕೊಂಡಿರ್ತಕ್ಕಂಥ ಗುರುದೇವನ ಮೇಲೆ ಆಣೆಗೂ ನಾನು ಹೇಳ್ತಾ ಇರೋದು ಸತ್ಯ. ಮತ್ತು ಇನ್ನೂ ಜಾಸ್ತಿ ತೊಂದರೆ ಆಗುತ್ತೆ ನನ್ನಿಂದ. ಪೆಟ್ರೋಲು, ಡೀಸೆಲು, ದವಸ ಧಾನ್ಯಗಳ ಪದಾರ್ಥ ಮತ್ತೊಂದು ಮತ್ತೊಂದು ಏನಿದೆ ಎಲ್ಲನೂ ಕಡಿಮೆ ಆಗುತ್ತೆ. ಆಲ್ರೆಡಿ ನಾನು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಹೇಳಿದ್ದು ಅದು ಕೂಡ ಸತ್ಯ ಆಗಿದೆ, ಅದು ಮಾತು ಅದು ಕೂಡ ಸತ್ಯ ಆಗಿದೆ. ಈಗ ಹೇಳ್ತಾ ಇರೋದು ಸತ್ಯ ಆಗುತ್ತೆ. ನನಗೆ ಕೂರಿಸದೇ ಇದ್ದರೆ ಡೆಂಗಿ ಪ್ರಕರಣ ಇನ್ನೂ ಇಷ್ಟು ಮತ್ತಷ್ಟು ಜಾಸ್ತಿ ಆಗುತ್ತೆ, ಎಲ್ಲರ ಕಡೆ ರಾಶಿ ರಾಶಿಯಾಗಿ ತೊಂದರೆ ಆಗತ್ತೆ. ಹಂಗೆಲ್ಲ ತೊಂದರೆ ಆಗಬಾರ್ದು ಅಂತಂದರೆ ನನಗೆ ಸಿ ಎಮ್ ಮಾಡಿ. ಇಲ್ಲ ನೀವು ಸಿ ಎಮ್ ಸಿದ್ದರಾಮಯ್ಯ ಸರ್ ಅವರಿಗೆ ಆ ಭಗವಂತ ಇಳಿಸೇ ಇಳಿಸ್ತಾನೆ, ಬೇರೆಯವ್ರು ಯಾರು ಕೂರ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಕೂರಿದ್ರೆ ನಾನು ಮಾತ್ರ, ನನ್ನ ಬಿಟ್ಟರೆ ಬೇರೆಯವ್ರು ಕೂರಕ್ಕೆ ಸಾಧ್ಯ ಇಲ್ಲ. ಈ ಮಾತು ಮೀಡಿಯಾದವ್ರ ಮುಂದೆ ಹೇಳಿದ್ದೀನಿ. ಬೇಕಾದರೆ ನಿಮ್ಗೆ ಸುಳ್ಳು ಅನಿಸಿದರೆ ನೀವು ಕಾಲ್ ಲಿಸ್ಟಲ್ಲಿ ನಾನು ಎಲ್ಲರ ಕಡೆನೂ ಫೋನ್ ಮಾಡಿ ಮಾತಾಡಿದ್ದೀನಿ. ನೀವು ಈ ಮೀಡಿಯಾದವ್ರ ಹತ್ರ.
ಆಯಿತು ಸರ್, ನಿಮಗೆ ಸಿ ಎಮ್ ಮಾಡಿಬಿಡ್ತಾರೆ, ನೀವೇನು ಮಾಡ್ತೀರಾ?
ಹಾಂ ಸರ್.
ನಿಮ್ಮಿಂದ ಏನು ಉಪಯೋಗ ಆಗುತ್ತೆ ಜನಕ್ಕೆ?
ಸರ್, ನಮ್ಮಿಂದ ಭಗವಂತ ದೇಶಕ್ಕೆ ಒಳ್ಳೇದು ಮಾಡ್ತಾನೆ ಸರ್. ಮಾಡಲಿಲ್ಲ ಅಂದರೆ ಆಮೇಲೆ ನೀವು ಏನು ತೊಂದರೆ ಕೊಡ್ತೀರಾ, ಕಷ್ಟ ಕೊಡ್ತೀರಾ, ಅದು ಕೊಡಿ ನಮಗೆ. ಆ ದೇಶಕ್ಕೆ ಗೋ ನನ್ಗೆ ನನಗೆ ಸಿ ಎಮ್ ಮಾಡಿದರೆ ನನ್ನಿಂದ ದೇಶಕ್ಕೆ ಒಳ್ಳೇದಾಗತ್ತೆ. ಈ ರಾಜ್ಯದ ರಾಜಧಾನಿಗೆ ಅಷ್ಟೇ ಅಲ್ಲ, ಪ್ರತಿ ಇಂಡಿಯಾಗೂ, ನಮ್ಮ ಇಂಡಿಯಾದಲ್ಲಿ ಎಷ್ಟಿದೆ ಅಷ್ಟಕ್ಕೂ ಒಳ್ಳೇದಾಗತ್ತೆ.
ಸರ್, ನಿಮಗೆ ಸಿ ಎಮ್ ಮಾಡಬೇಕು ಅಂತ ಬಾಲಾಜಿ ಬಂದ್ಬಿಟ್ಟು ಹೇಳಿದ್ರಾ ದೇವರು?
ಹೌದು ಸರ್, ಬಾಲಾಜಿ ಬಂದ್ಬಿಟ್ಟು ಹೇಳಿದರು ಸರ್.
ಹ್ಞೂ, ಓಕೆ ಓಕೆ ಸರ್.
ಹಾಂ ಸರ್.
ಆ ಬಾಲಾಜಿ ಇದೇ ಹೈಕಮಾಂಡ್ಗೂ ಹೇಳ್ಬೋದಲ್ಲ ಕನ್ಸಲ್ಲಿ ಹೋಗ್ಬಿಟ್ಟು?
ಸರ್, ನೀವು ಎಲ್ಲಿಂದ
ಹೈಕಮಾಂಡ್ ಹಾಗೆಲ್ಲ ಹೇಳಲ್ಲ ಸರ್. ಬಾಲಾಜಿಯಲ್ಲಿ ಯಾರು ಭಕ್ತರು ಇರ್ತಾರೆ ಅವ್ರವ್ರ ಅವ್ರವ್ರ ಕನಸು ಜನರ ಮುಂದೆ ಬಿಡಿಸಿ ಹೇಳಿ ಅಂತ ಅನ್ಕೊಂಡು ಅವ್ರು ಹೇಳ್ತಾರೆ ಸರ್ ನಮ್ಮ ಮುಂದೆ.
ಸರ್,
ಓಕೆ ಸರ್.
ಹಾಂ
ಸರ್.
ನೀವು ಎಲ್ಲಿಂದ ಬಂದಿದ್ದೀರಾ ಸರ್ ಈಗ?
ಸರ್, ನಾವು ಬಂದಿರೋದು ಬಸವನಬಾಗೇವಾಡಿ ತಾಲೂಕು ಉಪ್ಪಲ್ದನಿ ಊರಿಂದ ಬಂದಿದ್ದೀನಿ ಸರ್.
Okay sir.
Okay.